ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ಲರಿಗೂ ಕೂಡ ಧನ್ಯವಾದಗಳು. ಇದು ಹುಣ್ಣಿಮೆ ಕಳೆದ ನಂತರ ನಿಮಗೆ ಏನು ಗೈಡೆನ್ಸ್ ಇದೆ, ಏನು ಯೂನಿವರ್ಸ್ ಕಡೆಯಿಂದ, ಯೂನಿಕಾರ್ನ್ ಕಡೆಯಿಂದ ಏನು ಬ್ಲೆಸ್ಸಿಂಗ್ಸ್ ನಿಮಗೆ ಕೊಡ್ತಾ ಇದ್ದಾರೆ, ಯಾವ ಒಂದು ಸಿಚುವೇಶನ್ಗಳು ಬರುತ್ತೆ ನಿಮಗೆ, ಮತ್ತು ಏನು ಮಾಡಬೇಕು, ಏನು ಗೈಡೆನ್ಸ್ ಇದೆ ನಿಮಗೆ, ನಿಮ್ಮ ಮುಂದಿನ ಜೀವನಕ್ಕೆ ಯಾವ ರೀತಿಯ ಒಂದು ಬದಲಾವಣೆಗಳು ಆಗುತ್ತೆ, ಆಗಬಹುದು, ಮತ್ತು ಏನು ನಿಮಗೆ ಬದಲಾವಣೆಗಳು ಆಗುತ್ತೆ ಅಂತ ನೋಡೋಣ. ಫಸ್ಟು ನಾನು ಇದನ್ನು ಮಾಡ್ತೀನಿ. ಇದು ಯೂನಿಕಾರ್ನು ಕೊನೆಯದಾಗಿ ನೋಡೋಣ. ಯೂನಿಕಾರ್ನ್ ಕಡೆಯಿಂದ ಏನು ಗೈಡೆನ್ಸ್ ಕೊಡುತ್ತೆ ಅಂತ ಲಾಸ್ಟಲ್ಲಿ ನೋಡೋಣಂತೆ. ಮೊದಲನೇದಾಗಿ, ಹುಣ್ಣಿಮೆ ಕಳೆದ ನಂತರ ನಿಮ್ಮ ಜೀವನಕ್ಕೆ ಯಾವ ಒಂದು ಬದಲಾವಣೆಗಳು ಆಗ್ತಾ ಇದೆ, ಬದಲಾವಣೆಗಳು ಬರ್ತಾ ಇದೆ, ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಈ ಹುಣ್ಣಿಮೆಯಲ್ಲಿ ಅಂತ ನೋಡೋಣ. ಈ ರೀಡಿಂಗ್ನ ನೋಡ್ತಾ ಇರುವಂಥವರು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಿಮ್ಮ ಜೀವನಕ್ಕೆ ಈ ರೀಡಿಂಗ್ನ ಯಾವ ಟೈಮಿಗೆ, ಯಾವ ದಿನದಲ್ಲಿ ನೋಡ್ತಾ ಇರ್ತೀರ, ಆ ಟೈಮಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ನೋಡ್ಬೋದು. ನಿಮ್ಮ ಜೀವನಕ್ಕೆ ಏನು ಬದಲಾವಣೆ ಬರ್ತಾ ಇದೆ, ಏನು ಗೈಡೆನ್ಸ್ ಇದೆ. Thank you. Meditation ಮಾಡಿ. ಮೆಡಿಟೇಷನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ನಿಮಗೆ ಒಂದಿಷ್ಟು ಉಸಿರಾಡೋದಕ್ಕೆ ಆಗುತ್ತೆ ಅಂತ ಇದೆ. ಅಂದರೆ ನಿಮಗೆ ತುಂಬಾ ಕಷ್ಟ ಆಗಿರ್ಬೋದು. ಮುಂದಿನ ದಿನಗಳಲ್ಲಿ ನಿಮಗೆ ಒಂದಿಷ್ಟು ಮೆಡಿಟೇಷನ್ನ ಮಾಡ್ಕೊಳ್ಳಿ. ನೀವು ಉಸಿರಾಡೋದಕ್ಕೆ ಒಂದು ಸ್ವಲ್ಪ ಟೈಮ್ ಕೊಡ್ತಾ ಇಲ್ಲ, ನಿಮಗೋಸ್ಕರ ನೀವು ಟೈಮ್ ಕೊಡ್ತಾ ಇಲ್ಲ ಅಂತ ಇದೆ. ಹಂಗಾಗಿ ನಿಮಗೋಸ್ಕರ ಒಂದು ಸ್ವಲ್ಪ ಟೈಮ್ ಕೊಡಿ, ಮೆಡಿಟೇಷನ್ನ ಮಾಡ್ಕೊಳ್ಳಿ. ಎಂಥ ಸಿಚುವೇಶನ್ಗಳಿದ್ರೂ ಕೂಡ ಸರಿ ಹೋಗುತ್ತೆ. ಎಂಥ ಸಿಚುವೇಶನ್ ಇದ್ರೂ ಕೂಡ ನಿಮಗೆ ಇಲ್ಲಿ ಸಮಸ್ಯೆಗಳಿಂದ ಏನು ಸಜೆಷನ್ನ ತಗೊಳ್ಬೋದು ಅಂತ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಪಾಸಿಟಿವಲ್ಲಿ ಥಿಂಕಿಂಗ್ ಮೈಂಡ್ ಬರುತ್ತೆ ನಿಮಗೆ ಅಂತ ಕೂಡ ಇಲ್ಲಿ ಇದೆ. ನಿಮ್ಮನ್ನು ನೀವು ನಂಬಬೇಕು. ನೀವು ಇಷ್ಟು ದಿನ ಏನನ್ನು ನಂಬ್ತಾ ಇರಲಿಲ್ಲ, ಅಂದರೆ ಇದು ಆಗೋದಿಲ್ಲ ಅಂತ ಯಾರೆಲ್ಲ ಅಂದ್ಕೊಂಡಿದ್ರಿ, ಇಂಪಾಸಿಬಲ್ ಅಂತ ಯಾರು ಅಂದ್ಕೊಂಡಿದ್ರಿ, ನಂಬಿಕೆನೇ ಇರಲಿಲ್ಲ, ಈ ಕೆಲಸ ಆಗತ್ತಾ, ಈ ಕೆಲಸ ಆಗಲ್ಲ ಅಂತ ತುಂಬ ಕಾನ್ಫಿಡೆಂಟಿಂದ ಯಾರಿದ್ರಿ, ಆ ಕೆಲಸ ಇಂಪಾಸಿಬಲ್ ಅಂದ್ಕೊಂಡಿರುವಂಥ ಕೆಲಸ ನಿಮಗೆ ಆಗೋದ್ರಲ್ಲಿ ಇದೆ. ಆಗೋದೇ ಇಲ್ಲ ಅಂದ್ಕೊಂಡಿರುವಂಥ ಕೆಲಸ ಆಗಿರ್ಬೋದು, ನೀವು ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ರಿ ಅದು ಆಗತ್ತೆ ಅಂತ ಕೂಡ ಇಲ್ಲಿ ಬಂದಿದೆ. ನೀವು ಮತ್ತು ನಿಮ್ಮ ಪರ್ಸನ್ ಸೇಫ್ ಆಗಿ ಇದ್ದೀರಾ. ಇಲ್ಲಿ ನಿಮ್ಮ ಪಾರ್ಟ್ನರ್ ಬಗ್ಗೆ ಆಗಿರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ನಿಮ್ಮ ಪ್ರೀತಿ ಮಾಡಿರುವಂಥವ್ರು ಆಗಿರ್ಬೋದು, ಸೇಫ್ ಆಗಿ ಇದ್ದಾರೆ. ನೀವು ಮತ್ತು ನಿಮ್ಮ ಪರ್ಸನ್ ಇಲ್ಲಿ ಸೇಫ್ ಆಗಿ ಇದ್ದಾರೆ, ಭಯ ಬೇಡ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ಬಂದು ನೀವು ನಿಮ್ಮನ್ನು ಫಸ್ಟು ಬೇರೆಯವ್ರಿಗೂ ಕೂಡ ನೀವು ಇಲ್ಲಿ ಒಂದು ಕೊಡೋದ್ರ ಬಗ್ಗೆ ಆಗಿರ್ಬೋದು, ಏನೋ ಒಂದು ಇಸ್ಕೊಳ್ಳೋದ್ರ ಬಗ್ಗೆ ಆಗಿರ್ಬೋದು, ಅದನ್ನು ನೀವು ಸಹ ಸಹಾಯನ ಮಾಡಿ. ಕೆಲವ್ರಿಗೆ ಇಲ್ಲಿ ಸಹಾಯದ ಅಗತ್ಯ ಇದೆ, ಹಾಗಾಗಿ ಅದನ್ನು ಸಹಾಯನ ಮಾಡಿ ಅಂತ ಕೂಡ ಇಲ್ಲಿ ಇದೆ. ನಿಮ್ಮ ಕೈಲಾದಷ್ಟು ಹೆಲ್ಪನ್ನು ನೀವು ಮಾಡಿ, ಸಮಸ್ಯೆಯಲ್ಲಿ ಇರುವಂಥವ್ರಿಗೆ ಒಂದು ಹೆಲ್ಪ್ ಮಾಡಿ, ಆಯಿತಾ. ಮತ್ತು ನೀವು ಒಂದು ಏನು ಟೈಮಿಂಗ್ ಇದೆಯಲ್ಲ, ಆ ಟೈಮ್ನ ನೆಗೆಟಿವ್ ಆಗಿ ತಗೊಳ್ತಾ ಇದ್ದೀರ, ಅದನ್ನು ರಿಲೀಸ್ ಮಾಡ್ತಾ ಇಲ್ಲ. ನೀವು ಏನು ನೆಗೆಟಿವ್ ಆಗಿ ಯೋಚನೆ ಆಗ್ಬೋದು, ನಿಮಗೆ ನೆಗೆಟಿವಿಟಿ ಆಗ್ಬೋದು, ಇಲ್ಲ ತೊಂದರೆಗಳಾಗ್ಬೋದು, ಸಮಸ್ಯೆಗಳಾಗ್ಬೋದು, ಅದನ್ನು ನೀವು ರಿಲೀಸ್ ಮಾಡ್ಕೊಳ್ತಾ ಇಲ್ಲ. ಅದೇ ಒಂದು ಸ್ಟಕ್ ಎನರ್ಜಿಲಿ ಇದ್ದೀರಾ. ಆ ಸ್ಟಕ್ ಎನರ್ಜಿಯಿಂದ ಒಂದು ಸ್ವಲ್ಪ ಹೊರಗಡೆ ಬನ್ನಿ. ಇಲ್ಲ ಅಂದರೆ ತುಂಬಾ ನೆಗೆಟಿವ್ ಆಗಿ, ನೆಗೆಟಿವಿಟಿಯಿಂದಾಗಿ ಬೇರೆಯವ್ರ ನೆಗೆಟಿವಿಟಿ ಮಾಡೋದ್ರಿಂದ, ನಿಮ್ಮ ಶತ್ರುಗಳು ಯಾರು ನೆಗೆಟಿವಿಟಿ ಮಾಡಿದ್ದಾರೆ ಕೆಲವ್ರಿಗಿಲ್ಲಿ, ಅವರಿಂದ ನಿಮಗೆ ನೆಗೆಟಿವ್ ಆಗೋದೇ ಜಾಸ್ತಿ ಅಂದಮೇಲೆ ನೀವು ಅದನ್ನು ರಿಲೀಸ್ ಮಾಡಲಿಲ್ಲ ಅಂದರೆ ನಿಮಗೆ ಸಮಸ್ಯೆಗಳಾಗ್ಬಿಡುತ್ತೆ. ಹಾಗಾಗಿ ದಯವಿಟ್ಟು ನಿಮ್ಮ ಶತ್ರುಗಳಿಗೆ ನೀವು ಆಪೋಸಿಟಾಗಿ ಏನಾದರೂ ಕೊಡಬೇಕು ಅಂದರೆ ಅವ್ರಿಗೆ ಏನು ನೆಗೆಟಿವ್ ಮಾಡ್ತಿದ್ದಾರೆ, ನೆಗೆಟಿವ್ ಕಮೆಂಟ್ಸ್ಗಳಿದೆ, ನೆಗೆಟಿವ್ ಥಾಟ್ಸ್ಗಳಿದೆ, ನೆಗೆಟಿವ್ ಆಗಿ ನೀವು ಏನು ಸಮಸ್ಯೆನ ಎದುರಿಸ್ತಾ ಇದ್ದೀರಾ, ನೆಗೆಟಿವ್ ಆಗಿ ನಿಮ್ಮ ಮನಸ್ಸಿಗೆ ಮೈಂಡಿಗೆ ಏನು ಆಗ್ತಾ ಇದೆ, ದಯವಿಟ್ಟು ಅದನ್ನು ರಿಲೀಸ್ ಮಾಡಿ, ರಿಲೀಸ್ ಮಾಡ್ಕೊಳ್ಳಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಒಂದು ಸೈಕಲ್ ಇದೆ, ಆಯಿತಾ. ಒಂದು ಸೈಕಲ್ ಅಂದರೆ ಈಗ ನೀವು ತುಂಬ ಸಮಸ್ಯೆಗಳಿಂದ ಇದ್ದೀರಾ ಅಂತ ಅಂದರೆ ಅದೆಲ್ಲ ಹೆಂಡಾಗೋದ್ರಲ್ಲಿ ಇದೆ, ಉಲ್ಟಾ ಆಗೋದ್ರಲ್ಲಿದೆ. ಒಂದು ಚಕ್ರ ಥರ ನಿಮಗಿರುವ ಈಗಿರುವಂಥ ಸಮಸ್ಯೆ ಮತ್ತೆ ಬರೋದಿಲ್ಲ, ಮತ್ತೆ ಬರುವಂಥ ಸಮಸ್ಯೆ ಮತ್ತೆ ಬರೋದಿಲ್ಲ. ಯಾಕಂದರೆ ಸೈಕಲ್ ಥರ ಅದು ತಿರುಗ್ತಾ ಇರುತ್ತೆ. ಹಾಗಾಗಿ ಈಗಿರೋ ಸಮಸ್ಯೆ ಎಂಡಾಗೋದ್ರಲ್ಲಿ ಇದೆ, ಭಯ ಪಡಬೇಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನೀವು ನಿಮ್ಮನ್ನು ನೀವು ನಿಮ್ಮ ಸಿಚುವೇಶನ್ ಏನಿದೆ ಆ ಸಿಚುವೇಶನ್ನ ಇಷ್ಟಪಡಿ. ಯಾಕೆ ಅಂದರೆ ಇವಾಗ ಬಂದಿರೋದು ನೆಕ್ಸ್ಟ್ ನಿಮಗೆ ಆ ಸಿಚುವೇಶನ್ ಒಂದು ಪಾಠನ ಕಳಿಸಿರುತ್ತೆ ನಿಮಗೆ. ಆ ಸಿಚುವೇಶನ್ ಏನಿದೆ ಅದನ್ನು ಪ್ರೀತಿಯಿಂದನೇ ಸ್ವೀಕಾರ ಮಾಡಿ. ಆ ಸ್ವೀಕಾರ ಮಾಡಿದ್ದಲ್ಲಿ ಮಾತ್ರ ನಿಮಗೆ ಅದನ್ನು ಸ್ವೀಕಾರ ಮಾಡಿದ್ದಲ್ಲಿ ಮಾತ್ರ ನಿಮ್ಮ ಸಮಸ್ಯೆಗಳು ಕೂಡ ಯಾಕೆ ಬಂದ್ವು ಅದರಿಂದ ಒಂದು ಪಾಠನ ನೀವು ಕಲಿತೀರಾ. ಹಂಗಾಗಿ ನೀವು ಒಂದು ಸ್ವಲ್ಪ ರೀಚ್ ಆಗಬೇಕು. ನಿಮ್ಮದು ಕ್ಯಾಲ್ಕ್ಯುಲೇಷನ್ ಇರ್ಬೋದು, ಏನೋ ಒಂದು ರೀಚ್ ಆಗಬೇಕು ಅಂದರೆ ಏನಕ್ಕೆ ಸಿಚುವೇಶನ್ ಬಂದಿದೆ ಅಂತ ಪ್ರೀತಿಯಿಂದನೇ ದಯವಿಟ್ಟು ಸ್ವೀಕಾರ ಮಾಡಿ. ತುಂಬ ಹಾರ್ಡ್ ವರ್ಕ್ ಇದೆ ನಿಮಗೆ ಆಲ್ರೆಡಿ, ತುಂಬ ಹಾರ್ಡ್ ವರ್ಕಿಂದ ಇರ್ಬೋದು. ಆ ಹಾರ್ಡ್ ವರ್ಕಿಗೆ ತಕ್ಕ ಪ್ರತಿಫಲನ ನಿಮಗೆ ಸಿಗುತ್ತೆ. ಆಫ್ ಆಗಿರ್ಬೋದು, ನೀವು ಕಷ್ಟಪಡ್ತಾ ಇರುವಂಥ ಇಷ್ಟು ದಿನ ವೆಯ್ಟ್ ಮಾಡ್ತಾ ಇರುವಂಥ, ಇಷ್ಟು ದಿನ ಕಷ್ಟಪಟ್ಟಿರುವಂಥ ಒಂದು ಜಾಬ್ ಆಗಿರ್ಬೋದು, ಒಂದು ಮನೆ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ನೀವು ಇಲ್ಲಿ ಕಷ್ಟಪಟ್ಟಿರ್ಬೋದು. ಒಂದು ಆಪರ್ಚುನಿಟಿಗಳಿಗಾಗಿರ್ಬೋದು, ಒಂದು ಸಿನಿಮಾ ಇಂಡಸ್ಟ್ರಿ ಹಾಸ್ಕಾಗಿರ್ಬೋದು, ಮನೆಗೆ ತೊಗೊಳೋದ್ರಾಗಿರ್ಬೋದು, ಗಾಡಿ ತೊಗೊಳೋದಾಗಿರ್ಬೋದು, ಒಂದು ಕಂಪ್ನಿ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡೋದಕ್ಕೋಸ್ಕರ ಆಗಿರ್ಬೋದು, ಪ್ರತಿಯೊಂದು ಸಿಚುವೇಶನ್ಗಳಿಗೆ ಇಲ್ಲಿ ತುಂಬ ಹಾರ್ಡ್ ವರ್ಕ್ ಯಾರು ಮಾಡಿದ್ದೀರಾ, ಎಕ್ಸಾಮ್ಗೋಸ್ಕರ ಆಗಿರ್ಬೋದು, ಇಲ್ಲಿ ಎಕ್ಸಾಮ್ಸು ಕೂಡ ವರ್ಕ್ ಮಾಡಿರ್ತೀರ ನೀವು. ಇಷ್ಟೊಂದು ಎಲ್ಲ ಸಮಸ್ಯೆಗಳನ್ನು ಎಷ್ಟು ಕಷ್ಟಪಟ್ಟಿದ್ದೀರ, ಅದಕ್ಕೂ ಒಂದು ಒಳ್ಳೆ ರೀತಿಯ ಫಲಿತಾಂಶ ನಿಮಗೆ ಸಿಗೋದ್ರಲ್ಲಿ ಇದೆ. ಮತ್ತು ಇದು show the world to real you, ನೀವೇನು ಅಂತ ತೋರಿಸ್ಬೇಕಾಗಿದೆ. ಹಾಗಾಗಿ ಇಲ್ಲಿ ನಿಮ್ಮ ಮೇಲೆ ನೀವು ಎಷ್ಟು ಸ್ಟ್ರಾಂಗಾಗಿ ಇರ್ತೀರಾ ಹಂಗೆ ಅದನ್ನು ನೀವು ರಿಯಲ್ ಆಗಿ ವರ್ಲ್ಡ್ಗೆ ತೋರಿಸ್ಬೇಕಾಗಿದೆ. ನಿಮ್ಗಿರುವಂಥ ಟ್ಯಾಲೆಂಟ್ ಆಗಿರ್ಬೋದು, ಲಕ್ ಆಗಿರ್ಬೋದು, ಅದನ್ನು ದಯವಿಟ್ಟು ಮುಚ್ಚಿಟ್ಕೊಳ್ಳೋದಕ್ಕೆ ಹೋಗಬೇಡಿ, ಆಯಿತಾ? ನಿಮ್ಮಲ್ಲಿರುವಂಥ ನೆಗೆಟಿವ್ನ ರಿಲೀಸ್ ಮಾಡಿ, ಪಾಸಿಟಿವ್ನ ತಗೊಳ್ಳಿ. ನೀವು ಏನು ಅನ್ನೋದನ್ನು ದಯವಿಟ್ಟು ತೋರಿಸ್ಬೇಕಾಗಿರುವಂಥದ್ದು, ನೀವೇನು ಅನ್ನೋದು ಎಲ್ರಿಗೂ ಗೊತ್ತಾಗಬೇಕಾಗಿರುವಂಥದ್ದು, ಆಯಿತಾ? ಹಾಗಾಗಿ ನೀವು ಒಂದು ಸ್ವಲ್ಪ ಏನಂತ ಅಂದರೆ ಯಾವಾಗಲೂ ಕೂಡ ನಾವೇನು ಹಾರ್ಡ್ ವರ್ಕ್ ತುಂಬ ಇಂಪಾರ್ಟೆಂಟ್ ಇರೋದ್ರಿಂದ ತುಂಬ ಇಂಪಾರ್ಟೆಂಟ್ ಕೂಡ ಇದೆ ಹಾರ್ಡ್ ವರ್ಕ್. ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ ಅದನ್ನು ನೀವು ತೋರಿಸ್ತಾ ಇಲ್ಲ ಯಾರಿಗೂ. ನೀವು ತೊಗೊಂಡಿರುವಂಥ ನಿರ್ಧಾರಗಳಾಗಿರ್ಬೋದು, ಒಂದು ಜಾಬ್ ಆಗಿರ್ಬೋದು, ಅದು ಯಾವುದಕ್ಕೂ ಕೂಡ ನೀವು ಇಲ್ಲಿ ಹಾರ್ಡ್ ವರ್ಕ್ನ ತೋರಿಸ್ತಾ ಇಲ್ಲ. ಇಲ್ಲಿ ದಯವಿಟ್ಟು ಹಾರ್ಡ್ ವರ್ಕ್ನ ನೀವು ತೋರಿಸಿದ್ದಲ್ಲಿ ಅದು ನೀವು ತೋರಿಸ್ಬೇಕಾಗಿರುವಂಥದ್ದು. ಲಕ್ ನಿಮ್ಮ ಸೈಡ್ ಇದೆ, ಆಯಿತಾ? ಆ ಲಕ್ ನಿಮ್ಮ ಸೈಡ್ ಇದೆ ಅಂತ ಗೊತ್ತಾದ ಮೇಲೂ ಕೂಡ ನೀವು ಯಾಕೆ ಅದನ್ನು ತೋರಿಸ್ತಾ ಇಲ್ಲ? ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀರಾ ಇಲ್ಲಿ ಏನು ಅಂತ ನಿಮಗೆ ನೀವು ಕಾನ್ಫಿಡೆಂಟ್ ಇದೆ, ನಿಮ್ಮ ಮೇಲೆ ನಿಮಗೆ ಪ್ರೀತಿ ಇದೆ ಅಂದಮೇಲೆ, ಲಕ್ಕು ಕೂಡ ನಿಮ್ಮ ಮೇಲೆ ಇದೆ ಅಂದಮೇಲೆ ಯಾಕೆ ಇಷ್ಟೊಂದು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ? ಆ ನೆಗೆಟಿವ್ನ ಯಾಕೆ ದೂರ ಮಾಡ್ಕೊಳ್ತಾ ಇಲ್ಲ? ದಯವಿಟ್ಟು ಅದನ್ನು ದೂರ ಮಾಡ್ಕೊಳ್ಳಿ.
ಆಯಿತಾ? ಅದನ್ನು ದೂರ ಮಾಡಿಕೊಂಡಷ್ಟು ನಿಮಗೆ ನಿಮ್ಮದೇ ಆಗಿರುವಂಥ ಲಕ್ ಇದೆ, ಲಕ್ ನಿಮ್ಮ ಸೈಡ್ ಇದೆ. ನೀವು ಪ್ರಪಂಚದಲ್ಲಿ ಇನ್ನೂ ತುಂಬ ಹೆಸರು ಮಾಡುವಂಥವ್ರು, ಏನೋ ಒಂದು ಅಚೀವ್ ಮಾಡುವಂಥವ್ರಾಗಿರ್ತೀರ. ಕೆಲವರು ಇಲ್ಲಿ ತುಂಬ ಸ್ಟ್ರಾಂಗಾಗಿ ಇದ್ದೀರಾ. ಹಂಗಾಗಿ ಫಸ್ಟ್ ನಿಮ್ಮನ್ನು ನೀವು ತೋರಿಸ್ಬೇಕು. ನಿಮ್ಮನ್ನು ನೀವು ಸಿಚುವೇಶನ್ ಎಂಥ ಸಂದರ್ಭ ಬಂದ್ರೂ ಕೂಡ ಅದನ್ನು ಪ್ರೀತಿಯಿಂದ ಸ್ವೀಕಾರ ಮಾಡಿ ಅಷ್ಟಕ್ಕೆ ಎನರ್ಜಿಯಿಂದ ಹೊರಗಡೆ ಬನ್ನಿ ಅಂತ ಕೂಡ ಸಂದೇಶ ಇಲ್ಲಿ ಸಿಗ್ತಾ ಇರುವಂಥದ್ದು. ಯೂನಿಕಾರ್ನ್ ಕಡೆಯಿಂದ ಇದನ್ನು ಯಾರು ಯೂನಿಕಾರ್ನ್ ಕಡೆಯಿಂದ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರಿಗೆ ಯೂನಿಕಾರ್ನ್ ನಿಮಗೆ ಏನು ಬ್ಲೆಸ್ಸಿಂಗ್ಸ್ನ ಕೊಡ್ತಿದ್ದಾರೆ ಅಂತ ನೋಡೋಣ. ಯೂನಿಕಾರ್ನ್ ಪ್ಲೀಸ್, ಈ ಹುಣ್ಣಿಮೆಯಲ್ಲಿ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರಿಗೆ ಯಾವ ರೀತಿಯ ಬದಲಾವಣೆಗಳು, ಲಕ್ಗಳು ಅವ್ರಿಗೆ ನೀವು ಕೊಡ್ತೀರ? ಗೋ ವಿತ್ ಫ್ಲೋ. ಸ್ಟಕ್ಕಲ್ಲೇ ಇದ್ದೀರಾ, ನಿಂತಲ್ಲೇ ಅಲ್ಲಿ ಇಲ್ಲಿ ನೋಡ್ತಾ ಇದ್ದೀರಾ. ರಿಲ್ಯಾಕ್ಸ್ ಆ್ಯಂಡ್ ಟ್ರಸ್ಟ್, ನಂಬಿಕೆನ ಇಟ್ಕೊಳ್ಬೇಕು ನಿಮಗೆ. ನೀವಿಲ್ಲಿ ಸೇಮ್ ಫಸ್ಟ್ ಒನ್ ಏನು ಬಂತು ಅದನ್ನೇ ಅಕ್ಸೆಪ್ಟ್ ಮಾಡಬೇಕು. ಒಂದು ರಿಲ್ಯಾಕ್ಸ್ ಆ್ಯಂಡ್ ಟ್ರಸ್ಟ್, ನಂಬಿಕೆಯಿಂದ ನೀವು ಮುಂದುವರಿಬೇಕು. ಓಕೆ, ಒಂದು ನಂಬಿಕೆ ಇರಬೇಕಾಗಿರುವಂಥದ್ದು ನಿಮಗೆ ಇಲ್ಲಿ. ಒಂದು ನಂಬಿಕೆಯಿಂದ ಮುಂದುವರೆದ್ರೆ ನಿಮಗೆ ಎಲ್ಲ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ ಅಂತ ಇದೆ. ಮುಂದೆ ಮುಂದೆ ನೀವಿಲ್ಲಿ ನೋಡ್ಬೋದು, ಕಾಮನಬಿಲ್ಲು ಕಾಣಿಸ್ತಾ ಇದೆ. ನಿಮ್ಮ ಲಕ್ ಒಂದು ತುಂಬ ಡಿಫ್ರೆಂಟಾಗಿ ಚೇಂಜ್ ಆಗೋದ್ರಲ್ಲಿದೆ. ನಿಮ್ಮ ಲಕ್ನ ನೀವು ನೋಡ್ತಾ ಇಲ್ಲ ಆ್ಯಕ್ಚುಲಿ. ಇಲ್ಲಿ ನಿಮ್ಮನ್ನು ನೀವು ನಿಮ್ಮ ಲಕ್ ಇರುವಂಥ ಮುಂದೆ ಬರುವಂಥ ನಿಮ್ಮ ಲಕ್ನ, ನಿಮ್ಮ ಕಡೆ ಇರುವಂಥ ಲಕ್ನ ನೀವು ನೋಡ್ತಾ ಇಲ್ಲ, ಬೇರೆಯವ್ರದನ್ನು ನೋಡ್ತಾ ಇದ್ದೀರಾ. ಅದನ್ನು ರಿಲ್ಯಾಕ್ಸ್ ಮಾಡ್ತಾ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ರಿಲ್ಯಾಕ್ಸ್ ಮಾಡ್ತಾ ಇಲ್ಲ, ನಂಬಿಕೆನ ಇಡ್ತಾ ಇಲ್ಲ. ಬೇರೆಯವ್ರಿಗೆಲ್ಲ ಎಷ್ಟೊಂದು ಚೆನ್ನಾಗಿದ್ದಾರೆ, ಹೇಗಿದ್ದಾರೆ, ಈ ಥರ ಒಂದು ಆ ಕಡೆ ಈ ಕಡೆ ಡೈವರ್ಟ್ ಆಗ್ತಾ ಇರುವಂಥದ್ದು. ನೀವು ರಿಲ್ಯಾಕ್ಸ್ ಮಾಡಿ, ಒಂದು ನಂಬಿಕೆನ ಇಟ್ಕೊಳ್ಳಿ. ಏನೇ ಬಂದರೂ ಅದನ್ನು ಅಕ್ಸೆಪ್ಟ್ ಮಾಡಿ, ಒಂದು ನಂಬಿಕೆಯಿಂದ ಮುಂದುವರೆದ್ರೆ ನಿಮ್ಮದೇ ಆದ ಲಕ್ ನಿಮಗೆ ಸಿಗೋದ್ರಲ್ಲಿ ಇದೆ ಅಂತ ಯೂನಿಕಾರ್ನ್ ಕೂಡ ಅದೇ ರೀತಿಯಲ್ಲಿ ನಿಮಗೆ ಬ್ಲೆಸ್ಸಿಂಗ್ಸ್ನ ಮಾಡ್ತಾ ಇದ್ದಾರೆ. Listen in your heart, ಆಯಿತಾ? ನೀವು ನಿಮ್ಮ ಹಾರ್ಟ್ ಮೇಲೆ ನಂಬಿಕೆನ ಇಟ್ಕೊಳ್ಳಿ. ಮತ್ತು ಹಾರ್ಟ್ ಚಕ್ರ ತೊಂದರೆಯಲ್ಲಿದೆ, ಅದನ್ನು ಹುಷಾರಾಗಿ ಇಟ್ಕೊಳ್ಳಿ. ಹಾರ್ಟ್ ಚಕ್ರ ಪ್ರಾಬ್ಲಮಲ್ಲಿದೆ, ಹಾರ್ಟ್ ಚಕ್ರನ ಒಂದು ಸ್ವಲ್ಪ ಹೀಲ್ ಮಾಡ್ಕೊಳ್ಳಿ ನೀವು. ಹಾರ್ಟ್ ಚಕ್ರ ಸಮಸ್ಯೆಯಲ್ಲಿದೆ, ಶತ್ರುಗಳಿಂದ ನಿಮಗೆ ನೋವಾಗಿರೋದೇ ಜಾಸ್ತಿ, ಅದನ್ನು ತೆಗೆದು ಹಾಕಿ ದಯವಿಟ್ಟು. ಶತ್ರುಗಳಿಂದ ಹಿಂಸೆ ಆಗ್ಬೋದು, ಶತ್ರುಗಳಿಂದ ನಿಮಗೆ ತೊಂದರೆಗಳಾಗ್ಬೋದು, ಅದನ್ನು ತೆಗೆದು ಹಾಕಿ. ನೀವು ನಿಮ್ಮ ಮನಸ್ಸಿನ ಮುಖಾಂತರ ನಿಮ್ಮ ಹಾರ್ಟ್ಲಿ ತುಂಬ ನೀವು ಒಳ್ಳೆಯವರಿದ್ದೀರಾ, ಬಟ್ ಶತ್ರುಗಳ ಮುಖಾಂತರ ನಿಮಗೆ ಒಂದಿಷ್ಟು ಸಮಸ್ಯೆಗಳನ್ನ ಮಾಡ್ತಾ ಇರ್ಬೋದು, ಸಮಸ್ಯೆಗಳನ್ನ ಮಾಡೋ ಥರ ಅವರು ನಿಮಗೆ ಮಾಡಿರ್ಬೋದು. ಅದನ್ನು ತೆಗೆದಾಕಿ ನಿಮ್ಮದೇ ಆಗಿರುವಂಥ ಹಾರ್ಟನ್ನು ತಿಳ್ಕೊಳ್ಳಿ, ಲಿಸನ್ ಮಾಡಿ, ಆಯಿತಾ? ದಯವಿಟ್ಟು ಯಾರ ಮಾತನ್ನು ಕೇಳಬೇಡಿ. ನೀವು ತುಂಬ ಒಳ್ಳೆಯವರು ಇದ್ದೀರ. ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ಅವ್ರ ಮಾತು ಇವ್ರ ಮಾತು ಅನ್ನೋದನ್ನ ಕೇಳೋದನ್ನ ಬಿಟ್ಟು ನಿಮ್ಮ ಲಕ್, ನಿಮ್ಗೆ ಯಾರು ನೋವು ಮಾಡಿದ್ರೂ ಪರವಾಗಿಲ್ಲ, ಏನೇ ಆದ್ರೂ ಪರವಾಗಿಲ್ಲ, ಬರೀ ನಿಮ್ಮ ಲಕ್ ಕಡೆ ಅಷ್ಟೇ ನೀವು ಗಮನ ಕೊಡಿ. ಪೀಸ್ಫುಲ್ಲಾಗಿ ನೀವಿರಬೇಕು. ತುಂಬ ಅಂದರೆ ನೀವೊಬ್ಬರು ಒಂದು ರೀತಿಯಲ್ಲಿ ಕಾಸ್ಮಿಕ್ ರೂಬಿ ಅಂತಾರಲ್ಲ, ಆ ಥರದವರು, ತುಂಬ ಸ್ಟ್ರಾಂಗೆಸ್ಟ್. ಗುರು ಮತ್ತು ತಾಯಿ ಒಂದಿಷ್ಟು ಸ್ಟ್ರಾಂಗೆಸ್ಟ್ ಆಗಿರುವಂಥವ್ರು. ಗುರುಗಳ ಅನುಗ್ರಹನೂ ನಿಮಗೆ ಇದೆ ಇಲ್ಲಿ, ತಾಯಿಯ ಅನುಗ್ರಹನೂ ಇದೆ ನಿಮಗೆ. ತುಂಬ ಸ್ಟ್ರಾಂಗ್ ಇದ್ದೀರಾ ನೀವು. ಆದ್ರೂ ಕೂಡ ಒಂದು ಸ್ಟ್ರಾಂಗ್ನೆಸ್ ಇದೆ. ಆ ಸ್ಟ್ರಾಂಗ್ನೆಸ್ಸಿಂದ ಒಂದು ಒಳ್ಳೆ ರೀತಿಯ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ರೀತಿಯ ಬೆಳವಣಿಗೆನ ನೀವು ಕಾಣ್ತೀರಾ ಅಂತ ಯೂನಿಕಾರ್ನ್ ಕಡೆಯಿಂದ ನಿಮಗೆ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು. ಕಾಸ್ಮಿಕ್ ಪರ್ಲ್ಸ್ ಬಂದಿದೆ. ಏಂಜಲಿಕ್ ಅಂದರೆ ನಿಮ್ಮ ಗೇಟ್ ಓಪನ್ ಆಗಿದೆ, ನಿಮಗೋಸ್ಕರ ಗೇಟ್ ಓಪನ್ ಆಗಿದೆ. ಇದನ್ನು ನೋಡ್ತಾ ಇರುವಂಥವ್ರಾಗಿರ್ಬೋದು, ತುಂಬ ಲಕ್ಕಿಗಳಾಗಿರ್ತೀರ. ಯಾಕೆ ಅಂದರೆ ಇಲ್ಲಿ ಪರ್ಲ್ ಕೂಡ ನಿಮಗೆ ಬಂದಿರುವಂಥದ್ದು, ರೂಬಿ ಕೂಡ ನಿಮಗೆ ಬಂದಿರುವಂಥದ್ದು. ಅಂದರೆ ನೀವು ಎಷ್ಟು ದಿನ ಏನು ವೆಯ್ಟ್ ಮಾಡ್ತಾ ಇದ್ರಿ, ಗೇಟ್ ಓಪನ್ ಆಗಿದೆ, ನಿಮ್ಗೆ ಏನು ಬ್ಲೆಸ್ಸಿಂಗ್ಸ್ ಬೇಕೋ ಅದನ್ನು ಕೇಳ್ಕೊಳ್ಳಿ, ಅವರು ನಿಮಗೆ ಯೂನಿಕಾರ್ನ್ ಕಡೆಯಿಂದ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇರುವಂಥದ್ದು, ಆಯಿತಾ? ನಿಮ್ಮ ಗೇಟ್ ಓಪನ್ ಆಗಿದೆ, ನಿಮಗೆ ಏನು ಬೇಕು ಅದನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಎಂಬ್ರಾಯ್ಡ್ ಬಂದಿದೆ. ಕ್ರಿಯೇಟಿವಿಟಿ ಕಡೆ ಗಮನನ ಕೊಡ್ತೀರಾ. ಪರ್ಫೆಕ್ಟ್ ಹೆಲ್ತ್ ನಿಮಗೆ ಸಿಗ್ತಾ ಇದೆ, ಅಬಾಂಡೆನೆನ್ಸ್ ಬರ್ತಾ ಇದೆ. ಡಿವೈನ್ ಕಡೆಯಿಂದ ಒಂದು ನಿಮಗೆ ಅಬಾಂಡೆನೆನ್ಸ್ ಸಿಗ್ತಾ ಇದೆ. ಎಲ್ಲಾದರೂ ಸಹ ನಿಮಗೆ ಗ್ರೀನ್ ಕಲರ್ದಾಗಿರ್ಬೋದು, ಫೆದರ್ ಏನಾದರೂ ನಿಮಗೆ ಕಾಣಿಸ್ತು ಅಂದರೆ, ಯಾರಿಗಾದರೂ ಇಲ್ಲಿ ಫೆದರ್ ಸಿಕ್ತು ಅಂದರೆ ನಿಮ್ಮ ಸುತ್ತಮುತ್ತನೇ ಯೂನಿಕಾರ್ನ್ಸ್ ನಿಮ್ಮ ಜೊತೆ ಇರ್ತಾರೆ, ಯೂನಿಕಾರ್ನ್ ನಿಮ್ಮ ಜೊತೆ ಇರ್ತಾರೆ, ಡಿವೈನ್ ನಿಮ್ಮ ಜೊತೆ ಇರ್ತಾರೆ. ಡಿವೈನ್ ಕಡೆಯಿಂದ ಒಳ್ಳೆ ರೀತಿಯ ಹೆಲ್ತ್ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಒಳ್ಳೆ ಒಂದು ಪರ್ಫೆಕ್ಟ್ ಹೆಲ್ತ್ ನಿಮಗೆ ಸಿಗೋದ್ರಲ್ಲಿ ಇದೆ. ಇಲ್ಲಿ ಹಾರ್ಟ್ ಚಕ್ರನ ನೀವು ಸರಿ ಮಾಡ್ಕೊಳ್ಳಿ ಅಂತ ಬಂದಿತ್ತು. ಸೇಮ್ ಅದೇ ರೀತಿ ನೀವು ಹಾರ್ಟ್ ಚಕ್ರನ ಸರಿ ಮಾಡ್ಕೊಳ್ಳೋದಕ್ಕೆ ಪ್ರಾರ್ಥನೆನ ಮಾಡ್ಕೊಂಡ್ರಿ ಅಂದರೆ ಈ ಜಾಗದಲ್ಲಿ ನಿಮಗೆ ಒಂದು ಡಿವೈನ್ ಅಬಂಡೆನ್ಸ್ ನಿಮಗೆ ಸಿಗ್ತಾ ಇರುವಂಥ ಹೆಲ್ತ್ ಇಶ್ಯೂಸ್ ಏನಿತ್ತು ಅದು ಸರಿ ಹೋಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ನೀವು ಆಪರ್ಚುನಿಟಿ ನಿಮಗೆ ಸಿಗ್ತಾ ಇರುವಂಥದ್ದು. ನಿಮ್ಮ ಲೈಫಿಗೆ ಒಂದು ಮಿರಾಕಲ್ ಮ್ಯಾಜಿಕಲ್ ರೀತಿಯಲ್ಲಿ ನಿಮ್ಮ ಜೀವನಕ್ಕೆ ಒಂದು ನ್ಯೂ ಆಪರ್ಚುನಿಟಿ ನಿಮಗೆ ಸಿಗ್ತಾ ಇರುವಂಥದ್ದು. ಅದನ್ನು ನೀವು ಅದನ್ನು ಮ್ಯಾನಿಫೆಸ್ಟೇಷನ್ನ ನೀವು ಮಾಡ್ಕೊಳ್ಳಿ, ನಂಬಿಕೆನ ಇಟ್ಕೊಳ್ಳಿ. ತುಂಬ ಇಲ್ಲಿ ಬ್ಲೆಸ್ಸಿಂಗ್ಸ್ ಕಾರ್ಡ್ಸ್ಗಳೇ ನಿಮಗೆ ಸಿಕ್ಕಿರುವಂಥದ್ದು. ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ತುಂಬ ಬ್ಲೆಸ್ಸಿಂಗ್ಸ್ ಕಾರ್ಡ್ ನಿಮಗೆ ಸಿಕ್ಕಿದೆ ಇಲ್ಲಿ, ಆಯಿತಾ? ತುಂಬ ಒಂದು ನ್ಯೂ ಆಪರ್ಚುನಿಟೀಸ್ಗಳು ನಿಮಗೆ ಸಿಗ್ತಾ ಇದೆ. ಮ್ಯಾಜಿಕಲ್ ಡೋರ್ಸ್ ಓಪನ್ ಆಗಿದೆ ನಿಮಗೆ, ಇಲ್ಲೂ ಕೂಡ ಓಪನ್ ಆಗಿದೆ. ಹಾರ್ಟ್ ಹೆಲ್ತ್ ಬಗ್ಗೆ ನೀವು ಕನ್ಫ್ಯೂಷನ್ಸ್ ಮಾಡ್ಕೊಳ್ಬೇಡಿ. ಹೆಲ್ತ್ ಕೂಡ ಡಿವೈನ್ ಕಡೆಯಿಂದ ನಿಮ್ಮ ಹೆಲ್ತ್ ಕೂಡ ಸರಿ ಹೋಗೋದ್ರಲ್ಲಿ ಇದೆ. ಒಂದು ಒಳ್ಳೆ ಆಪರ್ಚುನಿಟಿ ನಿಮಗೆ ಸಿಗ್ತಾ ಇದೆ. ಈ ಹುಣ್ಣಿಮೆ ಕಳೆದ ನಂತರ ನಿಮ್ಮ ಜೀವನಕ್ಕೆ ಒಂದು ರೀತಿಯಲ್ಲಿ ಬದಲಾವಣೆಗಳು ಆಗ್ತಾ ಇದೆ. ಯೂನಿವರ್ಸ್ ನಿಮ್ಮ ಜೊತೆ ಇರ್ತಾರೆ. ಗೇಟ್ ಓಪನ್ ಆಗೋದ್ರಲ್ಲಿ ಇದೆ. ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಒಂದು ರೀತಿ ಬದಲಾವಣೆಗಳಾಗುವಂಥದ್ದಿದೆ. ಒಳ್ಳೆ ಆಪರ್ಚುನಿಟಿಗಳು ನಿಮಗೆ ಸಿಗ್ತಾ ಇದೆ. ಯೂನಿಕಾರ್ನ್ ಅಂದರೆ ಒಂದು ಡೈಮಂಡ್ಸ್ ವೆಲ್ವೆಟ್ ಫ್ಲೇಮ್ ಇದೆ. ಒಂದು ಪ್ರೀತಿ ವಿಚಾರದಲ್ಲಾಗಿರ್ಬೋದು, ಒಂದು ಕಾಸ್ಮಿಕ್ ಎನರ್ಜಿ ನಿಮಗೆ ಕಾಣಿಸೋದ್ರಲ್ಲಿ ಇದೆ. ಒಂದು ಪ್ರೀತಿ ಆಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ಹೆಲ್ಪ್ ಆಗಿರ್ಬೋದು, ಒಂದು ಟ್ರಾನ್ಸ್ವರ್ಟ್, ಒಂದು ನಿಮ್ಮ ಜೀವನಕ್ಕೆ ಒಂದು ಮೈಂಡ್ ಬ್ಲೋಯಿಂಗ್ ಆಗಿರುವಂಥ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಈ ರೀಡಿಂಗ್ನ ನೋಡ್ತಾ ಇರೋರಿಗೆ ಸಿಗ್ತಾ ಇರುವಂಥದ್ದು, ಆಯಿತಾ? ಇದರಲ್ಲಿ ನಾನು ಕೂಡ ಲಕ್ಕಿ ಅಂತ ಕೂಡ ಅನ್ನಿಸ್ತಿದೆ. ಯಾಕಂದರೆ ಇಷ್ಟೊಂದು ಬ್ಲೆಸ್ಸಿಂಗ್ಸ್ ಹುಣ್ಣಿಮೆ ಕಳೆದ ನಂತರ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂದರೆ, ಎಷ್ಟೊಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ ಅಂದರೆ I am so happy. ಒಂದು ರೀತಿಯಲ್ಲಿ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಒಂದು ಕಾಸ್ಮಿಕ್ ಅಂದರೆ ಒಂದು ಕಾಸ್ಮಿಕ್ ಎನರ್ಜಿ ನಿಮಗೆ ಪಿಕ್ ಆಗ್ತಿದೆ ಅಂದರೆ ಒಂದು ಬ್ಲೆಸ್ಸಿಂಗ್ಸ್ ನಿಮಗಿದೆ. ಎಲ್ಲ ರೀತಿಯಲ್ಲೂ ಕೂಡ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು, ಟ್ರಾನ್ಸ್ಪೋರ್ಟ್ ಆಗ್ತಾ ಇರುವಂಥದ್ದು. ನಿಮಗೆ ನಿಮ್ಮದೇ ಆಗಿರುವಂಥ ಫೈನಾನ್ಷಿಯಲಿ ಗ್ರೋತನ್ನು ಕಾಣ್ತಾ ಇದ್ದೀರಾ. ಇನ್ನು ಮುಂದಿನ ದಿನಗಳಲ್ಲಿ ಯೂನಿವರ್ಸ್ ಬ್ಲೆಸ್ಸಿಂಗ್ಸ್ ನಿಮ್ಮ ಜೊತೆ ಇರುತ್ತೆ ಯಾವಾಗ್ಲೂ ಕೂಡ. ಪ್ರೀತಿ ವಿಚಾರದಲ್ಲಿ ಯಾರೆಲ್ಲ ಪ್ರಾಬ್ಲಮ್ಸಲ್ಲಿದ್ದರೆ ಅದು ಸೊಲ್ಯೂಷನ್ ಸಿಗುವಂಥದ್ದಿದೆ. ಪ್ರೀತಿ ವಿಚಾರದಲ್ಲಿ ತುಂಬ ನೋವುಗಳಿದ್ರೆ ಅದರಿಂದ ಹೊರಗಡೆ ಬರೋದ್ರಲ್ಲಿ ಇದ್ದೀರಾ. ಒಂದು ಹೇಳಿದ್ನಲ್ಲ, ಒಂದು ಟ್ರಾನ್ಸ್ಪೋರ್ಟ್ ಆಗೋದ್ರಲ್ಲಿದೆ, ಟ್ರಾನ್ಸ್ಫರೇಷನ್ ಆಗೋದ್ರಲ್ಲಿದೆ, ಒಂದು ನೀವು ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿದೆ. ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ನೀವು ಮಾಡಬೇಕಾಗಿರೋದು ಇಷ್ಟೇ, ನೀವು ಮಾಡಬೇಕಾಗಿರೋದು ಇಷ್ಟೇ. ದಯವಿಟ್ಟು ಗೋ ವಿತ್ ಇನ್ ಫ್ಲೋ. ನಿಮ್ಮ ಕಡೆ ಒಂದು ನಿಮಗೆ ಅಂತ ಒಂದು ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಒಂದು ನಂಬಿಕೆನ ಇಟ್ಕೊಳ್ಳಿ, ಅಕ್ಸೆಪ್ಟ್ ಮಾಡಿ ಬರೋದನ್ನು ಹೋಪ್ ಇಟ್ಕೊಳ್ಬೇಕು, ಅಕ್ಸೆಪ್ಟ್ ಮಾಡಬೇಕು, ಅದ್ರ ಮೇಲೆ ನಂಬಿಕೆನೂ ಇಡಬೇಕು. ಅದೊಂದು ಮಾಡಿದ್ದಲ್ಲಿ ನಿಮಗೆ ಎಲ್ಲ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ದಯವಿಟ್ಟು ಇದು ಒಂದು ಸರಿ ಮಾಡಿಕೊಂಡ್ರೆ ಈ ಎಲ್ಲವೂ ಕೂಡ ಇರುತ್ತೆ. ಬಟ್ ಇದನ್ನು ನೀವು ಸರಿ ಮಾಡ್ಕೊಂಡ್ರಿ ಅಂದರೆ ಒಂದು ಒಳ್ಳೆ ರೀತಿಯ ಒಂದು ಪ್ಯಾಕೇಜ್ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು.
ಆಯಿತಾ? Thank you so much. ಈ ರೀಡಿಂಗ್ನ ಯಾರೆಲ್ಲ ನೋಡಿದ್ದೀರಾ, ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.